ಬದುಕಿಗೆ ಸಲಹೆಗಳು. ಕಾಲ ಹಿಂದಕ್ಕೆ ಸಾಗುವುದಿಲ್ಲ, ಆದರೆ ಅದರ ಹಿಂದೆ ನಾವು ಸಾಗದಿದ್ದರೆ ನಿಂತಲ್ಲೇ ನಿಲ್ಲಬೇಕಾಗುತ್ತದೆ. ನಾವು ಬಯಸಿದಂತೆ ಬದುಕುವ ಸ್ವಾತಂತ್ರ್ಯ ಯಾವತ್ತೂ ಭಯಾನಕ ಹೋರಾಟದ ಫಲವೇ ಹೊರತು ಸುಲಭವಾಗಿ ಸಿಗುವಂತಹದ್ದಲ್ಲ. ನಿಮಗೆ ಸೂರ್ಯನಂತೆ ಮಿಂಚುವ ಆಸೆಯಿದ್ದರೆ ಮೊದಲು ಸೂರ್ಯನಂತೆ ಉರಿಯುವುದನ್ನು ಕಲಿಯಿರಿ. ನೀವು ಬೇರೆಯವರ ತಪ್ಪುಗಳಿಂದ ಕಲಿಯಬೇಕು, ಏಕೆಂದರೆ ನೀವೇ ತಪ್ಪುಗಳನ್ನು ಮಾಡಿ ಕಲಿಯುವಷ್ಟು ದೊಡ್ಡ ಜೀವನ ನಿಮ್ಮ ಬಳಿಯಿಲ್ಲ. ಪ್ರತಿ ಸಮಸ್ಯೆಯೂ ನಮಗೆ ಜೀವನದಲ್ಲಿ ಒಂದು ಕೊಡುಗೆ ಇದ್ದಂತೆ, ಏಕೆಂದರೆ ಸಮಸ್ಯೆಗಳಿಲ್ಲದೆ ನಾವು ಬೆಳೆಯಲಾರೆವು. ಆಶಾವಾದಿ ಪ್ರತಿಯೊಂದು ಕಠಿಣತೆಯಲ್ಲೂ ಅವಕಾಶವನ್ನು ಹುಡುಕುತ್ತಾನೆ, ಆದರೆ ನಿರಾಶಾವಾದಿ ಪ್ರತಿಯೊಂದು ಅವಕಾಶದಲ್ಲೂ ಕಠಿಣತೆಯನ್ನು ಹುಡುಕುತ್ತಾನೆ. ಬೌದ್ಧಿಕವಾಗಿ ನೀವು ಶಕ್ತಿಶಾಲಿಯಾದಂತೆಲ್ಲ ನೀವು ಕಡಿಮೆ ಮಾತನಾಡಲು ಪ್ರಯತ್ನಿಸುತ್ತೀರಿ. ಇವತ್ತಿನ ನೋವು ನಾಳೆಯ ಶಕ್ತಿಯಾಗಿದೆ. ಇವತ್ತು ಹೆಚ್ಚು ಶ್ರಮಿಸಿದಷ್ಟು ನಾಳೆ ಬಲಿಷ್ಠರಾಗುತ್ತೇವೆ. ನಿಮ್ಮಿಂದ ಮಹಾನ್ ಕೆಲಸಗಳನ್ನು ಮಾಡಲಾಗದಿದ್ದರೆ ಸಣ್ಣ ಸಣ್ಣ ಕೆಲಸಗಳನ್ನೇ ಮಹಾನ್ ರೀತಿಯಲ್ಲಿ ಮಾಡಿರಿ. ಒಳ್ಳೆಯ ಮಾತುಗಳನ್ನು ಆಡಿದರೆ ಸಾಲದು, ಆ ಮಾತುಗಳು ಒಳ್ಳೆಯ ಕೆಲಸಗಳನ್ನು ಪ್ರೇರೇಪಿಸುವಂತಿರಬೇಕು. ಸೂರ್ಯ ಹುಟ್ಟೋ ಮೊದಲೇ ಎದ್ದು ಆಕ್ಟಿವ್ ಆಗಿ ಇರಬೇಕು. ಪ್ರತಿದಿನ 5 ನಿಮಿಷವಾದರೂ ಬಿಸಿಲಿಗೆ ಮೈಯೊಡ್ಡುವುದನ್ನು ಮರೆಯಬಾರದು. ಮನಸ್ಸಿಗೆ ಖುಷಿ ಕೊಡುವ ಒಂದು ಕೆಲಸವನ್ನಾದರೂ ಮಾಡಬೇಕು ದಿನಕ್ಕೆ. ನೆಗೆಟಿವ್ ಮನೋಭಾವ ಇರುವವರ ಸಂಪರ್ಕ ಕಡಿಮೆ ಮಾಡಬೇಕು. ಪ್ರಚೋದನೆ ಸಮಯದಲ್ಲಿ ಹತೋಟಿ ಮೀರದೆ ಇರಬೇಕು. ಹತಾಶೆಯ ಸಮಯದಲ್ಲೂ ದೃಢ ಸಂಕಲ್ಪವಿರಲಿ. ತೊಡಕುಗಳ ನಡುವೆಯೂ ಅವಕಾಶವನ್ನು ಹುಡುಕಿ. ಕಲ್ಲು ಬಂಡೆಯನ್ನು ನೀರು ಕೊರೆಯುವಂತೆ ನಿರಂತರತೆಯಿಂದ ಅಸಾಧ್ಯವಾದುದು ಸಾಧ್ಯ. ಯಾರಿಗೆ ಬದುಕಲು ಬರುವುದು ಅವರು ಯಾವುದೇ ಸೌಲಭ್ಯ ಇಲ್ಲದಿದ್ದರೂ ಖುಷಿಯಾಗಿ ಬದುಕುತ್ತಾರೆ. ಯಾರಿಗೆ ಬದುಕಲು ಬರುವುದಿಲ್ಲವೋ ಅವರಿಗೆ ಎಲ್ಲ ಸೌಲಭ್ಯಗಳಿದ್ದರೂ ದುಃಖ ಪಡುತ್ತಾರೆ. ಜೀವನವೆನ್ನುವುದು ಮ್ಯೂಸಿಕ್ ಪ್ಲೇಯರ್ ಅಲ್ಲ, ನಿಮಗಿಷ್ಟ ಬಂದ ಹಾಡುಗಳನ್ನು ಕೇಳಲು. ಜೀವನವೆನ್ನುವುದು ರೇಡಿಯೋ ಇದ್ದಂತೆ, ಅದರಲ್ಲಿ ಏನು ಬರುತ್ತದೋ ಅದನ್ನು ಕೇಳಿ ಖುಷಿಪಡಬೇಕು. ಸಂಪೂರ್ಣ ಜಗತ್ತನ್ನು ಗೆಲ್ಲಬಹುದು ಸಂಸ್ಕಾರವೊಂದಿದ್ದರೆ, ಗೆದ್ದ ಜಗತ್ತನ್ನು ಕಳೆದುಕೊಳ್ಳಬಹುದು ಅಹಂಕಾರವೊಂದಿದ್ದರೆ. ಖಾರಕ್ಕೂ ಅಹಂಕಾರಕ್ಕೂ ಒಂದೇ ವ್ಯತ್ಯಾಸ. ಖಾರಕ್ಕೆ ನಾವೇ ನೀರು ಕುಡಿಯುತ್ತೇವೆ, ಅಹಂಕಾರಕ್ಕೆ ಕಾಲವೇ ನೀರು ಕುಡಿಸುತ್ತೆ.
ಜೀವನದಲ್ಲಿ ಇವತ್ತು ಯಾರೂ ಶಾಶ್ವತ ಅಲ್ಲ. ಕಣ್ಣು ಮುಂದೆ ಇರುವ ಜೀವನ ನಾಳೆ ಪಂಜರದ ಪಕ್ಷಿಯಂತೆ ಹಾರಿ ಹೋಗಬಹುದು. ಇರುವಷ್ಟು ದಿನ ಯಾರಿಗೂ ನೋಯಿಸದೆ, ಮೋಸ ಮಾಡದೆ, ಇನ್ನೊಬ್ಬರ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಾ ನೀನು ಸತ್ತ ಮೇಲೆ ತುಂಬ ಒಳ್ಳೆಯ ವ್ಯಕ್ತಿ, ಇನ್ನೂ ಸ್ವಲ್ಪ ಕಾಲ ಬದುಕಿರಬೇಕಿತ್ತು ಎನ್ನುವಂತೆ ಬದುಕು. ಏಕೆಂದರೆ ನೀ ಹೋದ ಮೇಲೆ ಉಳಿಯುವುದು ಒಳ್ಳೆಯ ಪುಣ್ಯದ ಕಾರ್ಯಗಳೇ ವಿನಃ ಪಾಪ ಮೋಸಗಳಲ್ಲ. ನನ್ನವರ ಕಷ್ಟಕ್ಕೆ ನಾನು ಸ್ಪಂದಿಸುತ್ತೇನೆ ಎನ್ನುವುದು ನನ್ನತನ. ನನ್ನವರು ನನ್ನ ಕಷ್ಟಕ್ಕೆ ಸ್ಪಂದಿಸುತ್ತಾರೆ ಎನ್ನುವುದು ಮೂರ್ಖತನ. ದೊಡ್ಡ ನೋವುಗಳನ್ನು ಮರೆತು ಸಣ್ಣ ಸಂತೋಷಗಳಿಗಾಗಿ ಜೀವಿಸುವುದೇ ಜೀವನ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಹೊಗಳಿಕೆ, ತೆಗಳಿಕೆ, ಮಾನ, ಅವಮಾನ, ಸೋಲು, ಗೆಲುವು, ಲಾಭ, ನಷ್ಟ ಎಲ್ಲ ಸಹಜ. ಅವುಗಳಿಗೆ ಅಂಜದೆ ಬದುಕಿ ತೋರಿಸುವುದೇ ನಿಜವಾದ ಜೀವನ. ಸ್ಪಷ್ಟತೆ ಇಲ್ಲದವರ ಜೊತೆ ಸ್ನೇಹ ಬೆಳೆಸಬೇಡಿ, ಬದ್ಧತೆ ಇಲ್ಲದವರ ಜೊತೆ ಸಂಬಂಧ ಮಾಡಬೇಡಿ, ನಿಷ್ಠೆ ಇಲ್ಲದವರ ಜೊತೆ ಏನನ್ನೂ ನಿರೀಕ್ಷಿಸಬೇಡಿ. ಇವತ್ತು ಏನು ನಿನ್ನನ್ನು ನೋಯಿಸುತ್ತದೆಯೋ ನಾಳೆ ಅದೇ ನಿನ್ನನ್ನು ಬಲಗೊಳಿಸುತ್ತದೆ. ನಾವಿಲ್ಲಿ ಕೊಟ್ಟ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದಗಳು.